ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹಳ್ಳಿಯ ಕಡೆ ಮಾಡುವಂಥ ಮಾವಿನ ಹಣ್ಣಿನ ಬಜ್ಜಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ರುಚಿಕರವಾಗಿ ಮಾಡ್ಕೊಳ್ಬಹುದು. ಈ ಮಾವಿನ ಹಣ್ಣಿನ ಬಜ್ಜಿಯನ್ನು ಮಾಡಲಿಕ್ಕೆ ಕಾಡು ಮಾವಿನ ಹಣ್ಣು ಆದರೆ ತುಂಬಾ ರುಚಿಯಾಗತ್ತೆ. ಸ್ವಲ್ಪ ಸಿಹಿ ಮತ್ತು ಹುಳಿಯ ಮಿಶ್ರಣವಾಗಿ ಇರಬೇಕು. ಈ ಥರ ಒರಳು ಕಲ್ಲಿನಲ್ಲಿ ಮಾಡಿರುವಂಥ ಮಾವಿನ ಹಣ್ಣಿನ ಬಜ್ಜಿ ತುಂಬಾ ರುಚಿಯಾಗತ್ತೆ. ಹಾಗೆ ಈ ಥರ ಮಾವಿನ ಹಣ್ಣನ್ನು ಉಪಯೋಗಿಸಿ ತುಂಬಾ ವಿಧದ ಅಡುಗೆಗಳನ್ನು ಕೂಡ ನಾವು ಮಾಡ್ಕೊಳ್ಬಹುದು. ಈ ಥರ ಕಾಡು ಮಾವಿನ ಹಣ್ಣಿನ ಬಜ್ಜಿಯನ್ನು ನೀವು ಮಾಡಿದ್ರಿ ಅಂತಂದರೆ ಒಂದು ಸೌಟು ಅನ್ನವನ್ನು ಊಟ ಮಾಡೋರು ಎರಡು ಸೌಟು ಅನ್ನವನ್ನು ಊಟ ಮಾಡ್ತಾರೆ, ಅಷ್ಟೊಂದು ರುಚಿಯಾಗತ್ತೆ. ಯಾರಿಗೆಲ್ಲ ಈ ಥರ ಕಾಡು ಮಾವಿನ ಹಣ್ಣು ಇಷ್ಟ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮಕ್ಕಳಿಗಂತೂ ಇದು ಸ್ವಲ್ಪ ಸಿಹಿಯಾಗಿ ಆಗತ್ತಲ್ವ, ಹಾಗಾಗಿ ತುಂಬಾ ಇಷ್ಟ ಆಗತ್ತೆ. ನಮ್ಮ ಮನೆಯ ಹತ್ರನೇ ಈ ಥರ ಕಾಡು ಮಾವಿನ ಗಿಡ ಇದೆ, ಅದರಲ್ಲೇ ತುಂಬಾ ಮಾವಿನ ಹಣ್ಣು ಬಿದ್ದಿದೆ. ಸಂಜೆಯ ಟೈಮಲ್ಲಿ ಜಾಸ್ತಿಯಾಗಿ ಗಾಳಿ ಮಳೆ ಬಂದಿರೋದ್ರಿಂದ ಮರದ ಕೆಳಗಡೆ ತುಂಬಾ ಮಾವಿನ ಹಣ್ಣು ಬಿದ್ಕೊಂಡಿದೆ. ಕೆಲವಷ್ಟು ಬೆಳಗಾಗೋ ತನಕ ಹುಳಗಳು ತಿಂದ್ಬಿಡತ್ತೆ, ಕೆಲವೊಂದು ಚೆನ್ನಾಗಿರುತ್ತೆ, ನಾವು ನೋಡಿಕೊಂಡು ಆರಿಸ್ಕೊಂಡು ಬರಬೇಕಾಗತ್ತೆ. ಈ ಥರ ಬಿದ್ದಿರುವಂಥ ಮಾವಿನ ಹಣ್ಣನ್ನು ಹೆಕ್ಕಲಿಕ್ಕೆ ಎಲ್ಲರೂ ಬರ್ತಾರೆ. ಹಾಗಾಗಿ ನಾವು ಮೊದಲಿಗೇನೆ ಹೋದರೆ ಮಾವಿನ ಹಣ್ಣು ಸಿಗತ್ತೆ, ಇಲ್ಲ ಅಂತಂದರೆ ತುಂಬಾ ಕಷ್ಟ. ಫ್ರೆಂಡ್ಸ್ ನೋಡಿ ಎಷ್ಟು ಮಾವಿನ ಹಣ್ಣು ಸಿಕ್ಕಿದೆ ಅಂತ. ಮಾವಿನ ಹಣ್ಣಿನ ಸೀಸನ್ನಲ್ಲಿ ಈ ಥರ ಕಾಡು ಮಾವಿನ ಹಣ್ಣು ತುಂಬಾ ಅಂದರೆ ಬುಟ್ಟಿಯಗಟ್ಟಲೆ ಬೀಳೋದ್ರಿಂದ ಇದನ್ನು ಉಪಯೋಗಿಸಿ ಮದುವೆ ಮುಂಜೆಗಳಲ್ಲಿ ಜಾಸ್ತಿಯಾಗಿ ಪಾನಕವನ್ನು ಹಾಗೇನೆ ಸಾಸಿವೆಯನ್ನು ಮಾಡ್ತಾರೆ. ಮತ್ತು ಜಾಸ್ತಿಯಾಗಿ ಈ ಥರ ಮಾವಿನ ಹಣ್ಣು ಸಿಕ್ತು ಅಂತಂದರೆ ಇದರ ಸಿಪ್ಪೆಯನ್ನು ತೆಗೆದುಬಿಟ್ಟು ನಾವು ಸಿಹಿ ಉಪ್ಪಿನಕಾಯಿಯ ಥರ ಮಾಡಿ ಕೂಡ ಇಟ್ಕೊಳ್ಬಹುದು. ನಮ್ಮ ಕಡೆ ಇದಕ್ಕೆ ಗುಳಂಬ ಅಂತ ಕರಿತೀವಿ, ಅಮಟಿ ಅಂತಲೂ ಕರೀತಾರೆ. ಇದನ್ನು ತುಂಬ ದಿನಗಳ ಕಾಲ ಇಟ್ಕೊಂಡು ತಿನ್ಬಹುದು. ಬೆಲ್ಲವನ್ನು ಹಾಕಿ ಮಾಡಿರುವಂಥ ಸಿಹಿಯಾದ ಒಂದು ಉಪ್ಪಿನಕಾಯಿ. ಹಾಗಾಗಿ ಜಾಸ್ತಿಯಾಗಿ ಇದ್ರೂ ಕೂಡ ಎಲ್ಲರೂ ಈ ಥರ ಮಾವಿನ ಹಣ್ಣನ್ನು ತಗೊಂಡು ಹೋಗ್ಕೊಳ್ತಾರೆ. ನೋಡಿ ಫ್ರೆಂಡ್ಸ್, ಇಷ್ಟು ಮಾವಿನ ಹಣ್ಣು ಸಿಕ್ಕಿದೆ. ಒಂದು ಕಾಲು ಕವರ್ ಆಗುವಷ್ಟು ಮಾವಿನ ಹಣ್ಣು ಸಿಕ್ಕಿದೆ, ಸಾಕು ಇಷ್ಟು ಸಿಕ್ಕರೆ. ಹಾಗಾದರೆ ಫ್ರೆಂಡ್ಸ್, ರೆಸಿಪಿನ ಶುರು ಮಾಡೋಣ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಅನುಭವ ಕಿಚನ್ಗೆ ಸ್ವಾಗತ. ಹಾಗೆ ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ತಂದಿರುವಂಥ ಮಾವಿನ ಹಣ್ಣನ್ನು ಒಂದು ಮುಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೂ ನಾನು ಬಜ್ಜಿಯನ್ನು ಮಾಡ್ತಾ ಇಲ್ಲ. ಕೆಳಗಡೆ ಬಿದ್ದಿರುವಂಥ ಮಾವಿನ ಹಣ್ಣು ಅಲ್ವಾ, ಹಾಗಾಗಿ ಚೆನ್ನಾಗಿ ಇದನ್ನು ತೊಳ್ಕೊಳ್ಬೇಕು. ಈ ಥರ ನಾವು ಆರಿಸಿ ತಂದಿರುವಂಥ ಮಾವಿನ ಹಣ್ಣನ್ನು ಚೆನ್ನಾಗಿರುವಂಥದ್ದನ್ನು ಆರಿಸ್ಕೊಂಡು ತೊಳೆದು ಇಟ್ಕೊಂಡ್ವಿ ಅಂತಂದರೆ ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೊಳ್ಬೋದು. ಅಷ್ಟನ್ನು ಈ ಥರ ತೊಳ್ಕೊಳ್ಬೇಕು ಮೊದಲಿಗೇನೆ. ತುಂಬಾ ಕಸ ಕಡ್ಡಿಗಳಿರುತ್ತೆ. ತುಂಬ ಸೆಕೆ ಇರುವಂಥ ಟೈಮಲ್ಲಿ ನಮಗೆ ಊಟ ಕೂಡ ಸೇರ್ತಾ ಇರಲ್ಲ, ಏನಾದರೂ ಜಾಸ್ತಿಯಾಗಿ ಕುಡಿಬೇಕು ಅಂತಿರತ್ತೆ. ಅಂಥ ಟೈಮಲ್ಲೂ ನಾವು ಈ ಥರ ಮಾವಿನ ಹಣ್ಣಿನ ಬಜ್ಜಿಯನ್ನು ಮಾಡಿದ್ವಿ ಅಂತಂದರೆ ಖಂಡಿತವಾಗ್ಲೂ ನಾವು ಊಟವನ್ನು ಮಾಡ್ಕೊಳ್ಬಹುದು. ತಂದಿರುವಂಥ ಮಾವಿನ ಹಣ್ಣನ್ನ ಈ ಥರ ಸಿಪ್ಪೆಯನ್ನು ತೆಕ್ಕೊಳ್ತಾ ಇದ್ದೀನಿ.
ತುಂಬ ಸುಲಭವಾಗಿ ಕೈಯಲ್ಲೇನೆ ಈ ಥರ ಸಿಪ್ಪೆಯನ್ನು ತೆಗಿಲಿಕ್ಕೆ ಬರುತ್ತೆ. ಮುಖದ ಭಾಗವನ್ನು ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಸಿಪ್ಪೆಯನ್ನು ಪೂರ್ತಿಯಾಗಿ ತೆಕ್ಕೊಳ್ತಾ ಇದ್ದೀನಿ. ಸಿಪ್ಪೆಯನ್ನು ಬಿಸಾಕ್ಲಿಕ್ಕಿಲ್ಲ, ಒಂದು ಪಾತ್ರೆಗೇನೆ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದರಲ್ಲೂ ಕೂಡ ತುಂಬಾ ಹಣ್ಣಿನ ಅಂಶ ಇರುತ್ತೆ, ಅದರ ರಸ ಇರುತ್ತೆ. ಎಷ್ಟು ಮಾವಿನ ಹಣ್ಣನ್ನು ಈ ಥರ ಸಿಪ್ಪೆಯನ್ನು ತೆಗಿತೀರೋ ಅಷ್ಟು ಮಾವಿನ ಹಣ್ಣಿನ ಸಿಪ್ಪೆಯನ್ನು ಹಾಗೇನೆ ಇಟ್ಕೊಳ್ಬೇಕು. ನೋಡಿ, ಹಾಗೇನೆ ಪಾತ್ರೆಗೆ ಹಾಕಿ ನಾನು ಇಟ್ಕೊಳ್ತಾ ಇದ್ದೀನಿ. ಒಂದು 6ರಿಂದ 7 ಆಗುವಷ್ಟು ಮಾವಿನ ಹಣ್ಣನ್ನು ಇಲ್ಲಿ ಬಜ್ಜಿಯನ್ನು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಈ ಕಾಡು ಮಾವಿನ ಹಣ್ಣಿನ ಸಿಪ್ಪೆ ತುಂಬ ತೆಳುವಾಗಿ ಇರೋದ್ರಿಂದ ನಾವು ಈಳಿಗೆ ಮಣೆಯಲ್ಲಿ ಅಥವಾ ಚಾಕುವಿನಲ್ಲಿ ಇದರ ಸಿಪ್ಪೆಯನ್ನು ತೆಗೆಯೋದು ತುಂಬಾ ಕಷ್ಟ. ಈ ಥರ ಕೈಯಲ್ಲೇನೆ ಬಿಡಿಸ್ಕೊಳ್ಬೇಕಾಗತ್ತೆ. ಸಿಪ್ಪೆಗೇನೆ ನಾನು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನೋಡಿ ಈ ಥರ ಕಿವುಚ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ರಸ ಬಿಡುತ್ತೆ ಅಂತ. ಮತ್ತೆ ಇದಕ್ಕೆ ನೀರನ್ನು ಹಾಕಿಬಿಟ್ಟು ನೋಡಿ ಮತ್ತೆ ಈ ಥರ ಕಿವುಚ್ಕೊಳ್ತಾ ಇದ್ದೀನಿ. ದಪ್ಪವಾಗಿರುವಂಥ ರಸ ಬಿಡುವಷ್ಟು ಹೊತ್ತು ನಾವು ಈ ಥರ ನೀರನ್ನು ಹಾಕಿಬಿಟ್ಟು ಕಿವುಚಿ ಈ ಥರ ನೀರನ್ನು ತೆಕ್ಕೊಳ್ಬಹುದು. ಆದರೆ ತುಂಬ ತೆಳುವಾಗಿ ಮಾಡ್ಕೊಳ್ಳಿಕ್ಕಿಲ್ಲ, ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಥರ ದಪ್ಪವಾಗಿ ರಸವನ್ನು ತೆಕ್ಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜೋನಿ ಬೆಲ್ಲವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಬಜ್ಜಿಗೆ ಯಾವುದೇ ಕಾರಣಕ್ಕೂ ಸಕ್ಕರೆ ಅಷ್ಟೊಂದು ರುಚಿಯಾಗೋದಿಲ್ಲ, ಬೆಲ್ಲವನ್ನೇ ಹಾಕಬೇಕು. ಅದರಲ್ಲೂ ಜೋನಿ ಬೆಲ್ಲ ಇದೆ ಅಂತಂದರೆ ಅದರ ಪರಿಮಳ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಉಪ್ಪು ಬೆಲ್ಲವನ್ನು ಹಾಕಿಟ್ಟಿರುವಂಥ ಈ ಮಾವಿನ ಹಣ್ಣನ್ನು ಪೂರ್ತಿಯಾಗಿ ಕಿವುಚ್ಕೊಳ್ತಾ ಇದ್ದೀನಿ. ಇದರ ರಸವನ್ನು ಪೂರ್ತಿಯಾಗಿ ಬಿಡೋ ತನಕ ನಾವು ಈ ಥರ ಕಿವುಚ್ಕೊಳ್ಬೇಕು. ಈ ಥರ ಕಿವುಚೋದ್ರಿಂದ ಮಾವಿನ ಹಣ್ಣಿನ ಬಜ್ಜಿ ದಪ್ಪವಾಗಿ ಆಗ್ತದೆ. ಹಾಗಾಗಿ ನಾವು ಇದನ್ನು ಈ ಥರ ಮಾಡ್ಕೊಳ್ಬೇಕಾಗತ್ತೆ. ಈ ಥರ ಮಾವಿನ ಹಣ್ಣನ್ನು ಕಿವುಚ್ಬಿಟ್ಟು ಸಾಸಿವೆ ಕೂಡ ಮಾಡ್ಕೊಳ್ಬಹುದು, ತುಂಬ ರುಚಿಯಾಗತ್ತೆ. ಈ ಮಾವಿನ ಹಣ್ಣಿನ ಒರಟೆಯನ್ನು ಕೂಡ ನಾನು ಹಾಗೇನೆ ಇದರಲ್ಲಿ ಇಡ್ತಾ ಇದ್ದೀನಿ. ನೀವು ಬೇಕಂದ್ರೆ ಇದನ್ನ ತೆಕ್ಕೊಳ್ಬಹುದು. ಈ ಒರಟೆ ಒಳಗಡೆ ಬೆಲ್ಲ ಎಲ್ಲ ಸೇರ್ಕೊಂಡು ಇರೋದ್ರಿಂದ ಊಟದ ಟೈಮಲ್ಲಿ ನಾವು ಈ ಮಾವಿನ ಒರಟೆಯನ್ನು ಕೂಡ ತಿನ್ನಬಹುದು. ಮಾವಿನ ಹಣ್ಣಿನ ಬಜ್ಜಿಗೆ ತೆಂಗಿನಕಾಯನ್ನು ಹಾಕಬೇಕು. ಹಾಗಾಗಿ ಹಸಿಯಾಗಿರುವಂಥ ಈ ಥರ ಒಂದು ತೆಂಗಿನಕಾಯನ್ನು ತಗೊಂಡು ಒಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗಿರುವಂಥ ತೆಂಗಿನಕಾಯನ್ನು ತಗೊಂಡಿದ್ದೀನಿ. ಈ ಥರ ಕೆರೆಯುವ ಮಣೆಯಲ್ಲಿ ಇದನ್ನ ಕೆರ್ಕೊಳ್ತಾ ಇದ್ದೀನಿ. ಜಾಸ್ತಿಯಾಗಿ ಈ ಥರ ತೆಂಗಿನಕಾಯಿಯನ್ನು ಹಾಕೋದ್ರಿಂದ ಮಾವಿನ ಹಣ್ಣಿನಲ್ಲಿರುವಂಥ ಹುಳಿಯ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ನೀವು ಬೇಕಂದರೆ ಸ್ವಲ್ಪ ಕಡಿಮೆ ಕೂಡ ತೆಂಗಿನಕಾಯಿಯನ್ನು ಹಾಕ್ಕೊಳ್ಳಬಹುದು. ನೋಡಿ, ಇಷ್ಟು ತೆಂಗಿನ ತುರಿ ಸಿಕ್ಕಿದೆ. ಇದಿಷ್ಟನ್ನು ನಾನು ಹಾಕ್ತಾ ಇದ್ದೀನಿ. ಎರೆದಿರುವಂಥ ತೆಂಗಿನಕಾಯಿಯನ್ನು ನಾನು ಒರಳುಕಲ್ಲಿನಲ್ಲಿ ರುಬ್ಕೊಳ್ತಾ ಇದ್ದೀನಿ. ಒರಳುಕಲ್ಲನ್ನು ಚೆನ್ನಾಗಿ ತೊಳೆದೇನೆ ಇಟ್ಕೊಂಡಿದ್ದೀನಿ. ಆದ್ರೂ ಮತ್ತೊಂದು ಸಲ ಈ ಥರ ತೊಳ್ಕೊಂಡು ಪೂರ್ತಿಯಾಗಿ ನೀರನ್ನು ತೆಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ನೀರನ್ನು ತೆಗಿಲಿಕ್ಕೆ ಉಪಯೋಗಿಸಿರುವಂಥದ್ದು ತೆಂಗಿನಕಾಯಿಯ ಗರಟ ಇರುತ್ತಲ್ಲ, ಅದನ್ನು ಈ ಗರಟದಲ್ಲಿ ತುಂಬ ಚೆನ್ನಾಗಿ ಒರಳುಕಲ್ಲಿನಲ್ಲಿರುವಂಥ ನೀರನ್ನು ತೆಕ್ಕೊಳ್ಬೋದು.
ಫ್ರೆಂಡ್ಸ್, ಈ ತೆಂಗಿನಕಾಯಿಯನ್ನು ನಾವು ತುಂಬ ನಯವಾಗಿ ರುಬ್ಕೊಳ್ಬೇಕು. ಸ್ವಲ್ಪ ಗಸಿಗಸಿಯಾಗಿದ್ದರೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ಹಾಗಾಗಿ ನಾವು ಈ ತೆಂಗಿನಕಾಯಿಯನ್ನು ತುಂಬ ನಯವಾಗಿ ರುಬ್ಕೊಳ್ಬೇಕು. ಒರಳುಕಲ್ಲಿನಲ್ಲಿ ಮಾಡಿದಂಥ ಯಾವುದೇ ಪದಾರ್ಥ ನಾನು ಆವಾಗಲೇ ಹೇಳಿದಾಗೆ ತುಂಬಾ ರುಚಿ ಕೊಡುತ್ತೆ. ನೀವು ಚಟ್ನಿಯನ್ನು ಅಥವಾ ಸಾಂಬಾರನ್ನು ಅಥವಾ ದೋಸೆಯ ಹಿಟ್ಟನ್ನು ಕೂಡ ಇದರಲ್ಲಿ ಬೀಸಿದ್ರಿ ಅಂತಂದರೆ ತುಂಬಾ ರುಚಿಯಾಗಿ ಆಗತ್ತೆ. ನೋಡಿ, ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾನು ಮತ್ತೆ ನಯವಾಗಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಮುಂಚಿನ ಕಾಲದಲ್ಲಿ ಈ ಥರ ಒರಳುಕಲ್ಲಿನಲ್ಲಿ ಮಾಡಿದಂಥ ಪದಾರ್ಥವನ್ನು ಮಧ್ಯಾಹ್ನ ಮಾಡಿದರೆ ಸಂಜೆ ತನಕ ಇಟ್ಕೊಳ್ತಿದ್ರು. ಯಾಕಂದರೆ ಈ ಥರ ಒರಳುಕಲ್ಲಲ್ಲಿ ಬೀಸಿದ್ರೆ ಯಾವುದೇ ಕಾರಣಕ್ಕೂ ಪದಾರ್ಥಗಳು ಹುಳಿ ಬರೋದಿಲ್ಲ. ಅದೇ ಮಿಕ್ಸರ್ ಮತ್ತು ಗ್ರೈಂಡರಲ್ಲಿ ನೀವು ಬೀಸಿದ್ರಿ ಅಂತಂದರೆ ಸ್ವಲ್ಪ ಬಿಸಿಯಾಗಿ ಆಗತ್ತೆ, ಹಾಗಾಗಿ ಬೇಗನೆ ಹಾಳಾಗ್ಬಿಡತ್ತೆ. ಈ ತೆಂಗಿನಕಾಯಿಯನ್ನು ತುಂಬ ನಯವಾಗಿ ರುಬ್ಕೊಳ್ಬೇಕು. ನೋಡಿ, ಇಷ್ಟು ನಯವಾಗಿ ರುಬ್ಕೊಂಡಿದ್ದೀನಿ. ತುಂಬ ಜಿಗಟಾಗಿ ಇದ್ದರೆ ಅಷ್ಟೊಂದು ಚೆನ್ನಾಗಿ ಆಗೋದಿಲ್ಲ. ರುಬ್ಬಿರುವಂಥ ತೆಂಗಿನಕಾಯಿಯನ್ನು ನಾವು ಕಿವುಚಿ ಇಟ್ಕೊಂಡಿರುವ ಮಾವಿನ ಹಣ್ಣಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಮಸಾಲೆಯನ್ನು ಅಥವಾ ಈ ಥರ ತೆಂಗಿನಕಾಯಿಯನ್ನು ಅಥವಾ ಅಕ್ಕಿಯನ್ನು ರುಬ್ಬಬೇಕಿದ್ರೆ ನಾವು ಒರಳುಕಲ್ಲಿನಲ್ಲಿ ಸ್ವಲ್ಪ ದಪ್ಪವಾಗೇ ರುಬ್ಕೊಳ್ಬೇಕು. ತುಂಬ ನೀರನ್ನು ಹಾಕಿಬಿಟ್ಟು ರುಬ್ಬಿದ್ರಿ ಅಂತಂದರೆ ಆ ಕಡೆ ಈ ಕಡೆ ಸಿಡಿಯೋದ್ರಿಂದ ತುಂಬಾ ಕಷ್ಟ ಆಗುತ್ತೆ ಇದನ್ನು ರುಬ್ಬಲಿಕ್ಕೆ. ಹಾಗಾಗಿ ನಾವು ಇದನ್ನು ಸ್ವಲ್ಪ ಗಟ್ಟಿಯಾಗೇ ರುಬ್ಕೊಳ್ಬೇಕು. ನೋಡಿ, ನಾನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಮಾವಿನ ಹಣ್ಣಿನ ಬಜ್ಜಿಯನ್ನು ತುಂಬ ತೆಳುವಾಗೂ ಮಾಡ್ಕೊಳ್ಳಿಕ್ಕಿಲ್ಲ, ಹಾಗೆ ದಪ್ಪವಾಗೂ ಮಾಡ್ಕೊಳ್ಳಿಕ್ಕಿಲ್ಲ, ಮೀಡಿಯಮ್ ಆಗಿ ಮಾಡ್ಕೊಳ್ಬೇಕು. ಪಾಯಸದ ಹದದಲ್ಲಿ ಇದನ್ನು ಮಾಡ್ಕೊಳ್ಬೇಕು. ನೀವು ಬೇಕಂದರೆ ಇನ್ನೊಂದು ಸಲ ಒರಳುಕಲ್ಲನ್ನು ಚೆನ್ನಾಗಿ ತೊಳೆದು ಈ ಥರ ನೀರನ್ನು ಹಾಕ್ಕೊಳ್ಬೋದು. ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನೋಡಿ, ಈಗ ನಾವು ಹಾಕಿರುವಂಥ ತೆಂಗಿನಕಾಯಿ, ಬೆಲ್ಲ, ಉಪ್ಪು ಹಾಗೆ ಮಾವಿನ ಹಣ್ಣನ್ನು ಪೂರ್ತಿಯಾಗಿ ಮಿಕ್ಸ್ ಆಗೋ ತನಕ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಇದಕ್ಕೆ ಯಾವುದೇ ಒಗ್ಗರಣೆ ಅವಶ್ಯಕತೆ ಕೂಡ ಇಲ್ಲ. ನೀವು ಬೇಕಂದರೆ ಇದಕ್ಕೆ ಒಗ್ಗರಣೆಯನ್ನು ಕೂಡ ಸೇರಿಸ್ಕೊಳ್ಬಹುದು. ಫ್ರೆಂಡ್ಸ್, ನೋಡಿ, ರೆಡಿ ಆಯಿತು ಮಾವಿನ ಹಣ್ಣಿನ ಬಜ್ಜಿ. ನೀವು ಒಮ್ಮೆ ಈ ಥರ ಮಾವಿನ ಹಣ್ಣಿನ ಬಜ್ಜಿಯನ್ನು ಮಾಡಿ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಫ್ರೆಂಡ್ಸ್, ನೀವು ಈ ಮಾವಿನ ಹಣ್ಣಿನ ಬಜ್ಜಿಯನ್ನು ಸ್ವಲ್ಪ ದಪ್ಪವಾಗಿ ಮಾಡಿದ್ರಿ ಅಂತಂದರೆ ರೊಟ್ಟಿ, ಚಪಾತಿ ಅಥವಾ ದೋಸೆ ಜೊತೆ ಕೂಡ ಉಪಯೋಗಿಸ್ಕೊಳ್ಬಹುದು. ಈ ಥರ ಸೆಕೆಗಾಲಕ್ಕೆ ಹೇಳಿ ಮಾಡಿಸಿದಂಥ ಒಂದು ಅಡುಗೆ ಅಂತ ಹೇಳ್ಬೋದು. ಈ ಥರ ಸೆಕೆಗಾಲದಲ್ಲಿ ಬಿಸಿಯಾದ ಅನ್ನಕ್ಕೆ ಈ ಥರ ತಂಪಾಗಿರುವಂಥ ಮಾವಿನ ಹಣ್ಣಿನ ಬಜ್ಜಿ ಹಾಗೆಯೇ ಮಾವಿನಕಾಯಿಯ ಚಟ್ನಿಯನ್ನು ಇವತ್ತು ನಾನು ಮಾಡಿದ್ದೀನಿ. ಮಾಡಿರುವಂಥ ಮಾವಿನ ಹಣ್ಣಿನ ಬಜ್ಜಿಯನ್ನು ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬಾ ರುಚಿಯಾಗಿ ಆಗುತ್ತೆ. ಫ್ರೆಂಡ್ಸ್, ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ನೋಡಿದವರು ತಪ್ಪದೇನೆ ಫಾಲೋ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿರ್ತೀನಿ. ನಿಮ್ಮ ಪ್ರೀತಿ ಮತ್ತು ಸಪೋರ್ಟು ತುಂಬಾ ಮುಖ್ಯ. ನಿಮ್ಮ ಪ್ರೀತಿ ಸಪೋರ್ಟು ಹೀಗೆ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.